ಹಾಯ್ ಹೆಲೋ ನಮಸ್ಕಾರ, welcome back our YouTube channel. ಇವತ್ತಿನ ಲಾಗ್ ಏನಾಗಿರುತ್ತೆ ಅಂತ ನೀವೇ ತಮ್ಮನೇಲೆಲ್ಲ ಆಲ್ರೆಡಿ ನೋಡಿರ್ತೀರ ಅನ್ಕೋತೀನಿ. ಇವಾಗ ಸಬರ್ ಬಸ್ ಸ್ಟ್ಯಾಂಡಲ್ಲಿದ್ದು, ಸಬರಲ್ಲ ಸಾರಿ ಸಿಟಿ ಬಸ್ ಸ್ಟ್ಯಾಂಡಲ್ಲಿ ನೋಡ್ತಾ ಇರ್ಬೋದಲ್ಲ, ತುಂಬ ರಶ್ ಇತ್ತು. ಚಾಮುಂಡೇಶ್ವರಿ ವರ್ಧಂತಿಯ ವಿಶೇಷವಾಗಿ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ರೀಚ್ ಇನ್ ಚಾಮುಂಡಿ ಬೆಟ್ಟ ನೋಡ್ತಾ ಇರ್ಬೋದಲ್ಲ ಗೈಸ್. ಹೋಗೋಕ್ಕೆ ಒಂದು ಸಪ್ರೇಟ್ ಮಾಡಿದರು, ಬರೋಕ್ಕೆ ಒಂದು ಹಾಕಿದ್ರು. ಏನು ಫುಲ್ ರಶ್ಶು ಗೈಸ್, ಹೊಸಿ ಜನ ಇರಲಿಲ್ಲ. ನಾವು ಬಂದು ದರ್ಶನ ಮುಗಿಸ್ಕೊಂಡು ಬಂದಿದ್ದೇ ಟೈಮ್ ಆಗೋಗಿತ್ತು. ಪೊಲೀಸರು ಕುದುರೆ ಮೇಲೆ ಬೇರೆ ಕೂತಿದ್ರು ಜನಗಳು ಕಂಟ್ರೋಲ್ ಮಾಡಲಿಕ್ಕೆ. ಹಾಗೇ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ.
ನೋಡಿ ಗೈಸ್, ಹೀಗೆ ನಡ್ಕೊ ಹೋಗ್ಬೇಕು ನಾವು ದೇವ್ರ ದೇವ್ರು ನೋಡೋದ್ರಿಂದ. ಸೊ ಯಾಕೆ ಅಮೌಂಟ್ ಎಲ್ಲ ಕಟ್ಟಿ ಹೋಗ್ಬೇಕು, ಅದಕ್ಕೆ ಫ್ರೀ ಆಗಿ ಹೋಗ್ತಿದೀವಿ. ದೇವ್ರು ನಾವು ದುಡ್ಡು ಕೊಡೋಷ್ಟು ದೊಡ್ಡವರಲ್ಲ, ಸೊ ಅದಕ್ಕೆ ಬನ್ನಿ ಗೈಸ್ ಹೋಗೋಣ.
ನಾವು ಫ್ರೀಲಿ ಹೋಗಿರೋದಕ್ಕೂ ಅದಕ್ಕೂ ತುಂಬ ರಶ್ ಇತ್ತು ಗೈಸ್. ನೋಡ್ತಾ ಇರ್ಬೋದಲ್ಲ ಎಷ್ಟೊಂದು ಸುತ್ತಿತ್ತು ಅಂತ. ಹೋಗೋಷ್ಟ್ರೊಳಗೆ ಫುಲ್ ಕಾಲು ಎಲ್ಲ ನೋವು ಬಂದ್ಬಿಟ್ಟಿತ್ತು. ನಾವು ಹನ್ನೊಂದುವರೆಲೇನೋ ದರ್ಶನಕ್ಕೆ ಹೋಗ್ಲಿಕ್ಕೆ ನಿಂತಿದ್ದು. ಅಲ್ಲಿ ನೋಡಿ ಎಷ್ಟೊಂದು ಜನಗಳಿದ್ದಾರೆ ಅಂತ, ಸಖತ್ ರಶ್ ಇತ್ತು ಗೈಸ್. ಇನ್ನೇನು ಬಂದ್ವಿ, ಇನ್ನೇನು ಚಾಮುಂಡಿ ಬೆಟ್ಟಕ್ಕೆ ದರ್ಶನಕ್ಕೆ ಹೋಗೋ ಸ್ಟೇಜಲ್ಲಿ ಬಂದು ನಿಂತಿದ್ದೀವಿ ಇವಾಗ. ಗೋಪುರದ ಮುಂದೆ ಅಂತೂ ಯಾರನ್ನೂ ಬಿಡ್ತಿರಲಿಲ್ಲ, ಎಲ್ಲ ಹಂಗೆ ದರ್ಶನ ಮಾಡಿಕೊಂಡು ಮಾಮೂಲಿ ಬರೋ ಬಾಗ್ಲಲ್ಲಿ ಬಂದಿದ್ದಷ್ಟೇ. ಆ ಸೈಡ್ ಯಾರೂ ಬಿಡ್ತಿರ್ಲಿಲ್ಲ, ಯಾಕಂದರೆ ಅಲ್ಲಿ ತುಂಬ ಜನ ಇದ್ರಲ್ಲ, ಸೊ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಅಲ್ಲಿ ಆ ಸೈಡ್ ಯಾರೂ ಬಿಟ್ಟಿರಲಿಲ್ಲ. ಫು ಎಲ್ಲ ಫುಲ್ ಪೊಲೀಸರಾದರು.
ಒಂದು ಹುಡುಗಿ ಅಂತೂ ತುಂಬ ಚೆನ್ನಾಗಿ ಕೂಗ್ತಾ ಇದ್ಲು, ನೀವೇ ಕೇಳಿಸ್ಕೊಬೋದು ಇವಾಗ.
ನೋಡ್ತಾ ಇರ್ಬೋದಲ್ಲ ಒಂದು ಹುಡುಗಿ ಯಾವ ಥರ ಕೂಗ್ಕೋತಿತ್ತು ಅಂತ.
ಎಷ್ಟು ರಶ್ ಅಂದರೆ ಮಾತ್ರ ಹೂವಿನ ಅಲಂಕಾರ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಬರೀ ಹೂವಲ್ಲೇ ತುಂಬಿಸ್ಬಿಟ್ಟಿದ್ರು. ಇಲ್ಲಷ್ಟೇ ಕ್ಯಾಪ್ಚರ್ ಮಾಡೋಕ್ಕಾಗೋದು, ಒಳಗಡೆ ಕ್ಯಾಪ್ಚರ್ ಮಾಡೋ ಹಾಗಿಲ್ಲ.
ಹೂವಿನ ಅಲಂಕಾರ ಗೈಸ್ ತುಂಬ ಚೆನ್ನಾಗಿ ಮಾಡಿದರು.
ಸೊ ಹಾಗಾಗಿ ಮಾಡಿಲ್ಲ. ನೋಡ್ತಿರ್ಬೋದಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ.
ಎಷ್ಟು ಚೆನ್ನಾಗಿ ಮಾಡಿದರು ಅಂತ ನೀವೇ ನೋಡ್ತಿರ್ಬೋದಲ್ಲ, ಸಖತ್ತಾಗಿ ಮಾಡಿದರು ಗೈಸ್, ತುಂಬ ಚೆನ್ನಾಗಿತ್ತು. ಒಳಗಡೆ ಅಂತೂ ಲೈಟ್ ಹಾಕಿದ್ರು, ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು ಗೈಸ್. ನಾವು ನೋಡಿರಲಿಲ್ಲ ಈ ಥರ ಆಷಾಢ ಶುಕ್ರವಾರ ಟೈಮಲ್ಲೆಲ್ಲ.
ನೀವೇ ನೋಡ್ತೀರ ನೋಡಿ ಬೇಕಾದರೆ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಅಂದರೆ ಗೈಸ್ ತುಂಬ ಚೆನ್ನಾಗಿತ್ತು.
ನಾವು ಚಾಮುಂಡೇಶ್ವರಿ ವರ್ಧಂತಿಯ
ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಆ ಥರ ಮಾಡಿದರು.
ವಿಶೇಷವಾಗಿ ಹೋಗಿದ್ದು.
ಅಂದರೆ ಆಷಾಢ ಶುಕ್ರವಾರ ಮುಗಿಸ್ಕೊಂಡು ನಾವು ಶನಿವಾರ ಹೋಗಿದ್ದು ಚಾಮುಂಡೇಶ್ವರಿ ವರ್ಧಂತಿಯ ವಿಶೇಷವಾಗಿ.
ನೋಡ್ತಾ ಇರ್ಬೋದಲ್ಲ ನೋಡಿ ಗೈಸ್. ಆದರೆ ಆವಾಗಲೂ ಮಾಡಿದ್ರು ಅನ್ಸುತ್ತೆ, ಹುಟ್ಟುಹಬ್ಬ ಅಲ್ವಾ, ಸೊ ಮಾಡಿದರು.
ನೋಡ್ತಿರ್ಬೋದಲ್ಲ ಎಷ್ಟು ಚೆಂದಾಗಿ ಮಾಡಿದರು ಅಂದರೆ ತುಂಬ ಚೆನ್ನಾಗಿತ್ತು.
ಸಖತ್ತಾಗಿತ್ತು ಗೈಸ್. ಒಳಗಡೆ ಅಂತೂ ಸೂಪರಾಗಿತ್ತು.
ನಾವು ಹೋಗಿ ಒಳಗಡೆ ಹೋಗಿ ದರ್ಶನ ಆಗಿ ಈಚೆಗೆ ಬರೋಷ್ಟ್ರೊಳಗೆ ಮೈಸೂರು ರಾಜರು ಕೂಡ ಅಲ್ಲಿ ಬಂದಿದ್ದರು.
ಮಣಿಗಳೆಲ್ಲ ಅಲಂಕಾರ ಮಾಡಿದರು.
ಆದರೆ ನಮ್ಗೆ ನೋಡೋಕ್ಕಾಗಲಿಲ್ಲ, ಬೇಗ ಬೇಗ ದರ್ಶನ ಮಾಡಿ ಬಿಡಿಸ್ಬಿಟ್ರು.
ಇವಾಗ ಎಂಟರ್ ಆಗ್ತಾಯಿದ್ದೀವಿ ಗೈಸ್. ಎಷ್ಟು ರಶ್ ಅಂದರೆ ಆ ಟೈಮಲ್ಲೇ ಮೈಸೂರು ಮಹಾರಾಜರು ಬೇರೆ ಬಂದಿದ್ದರು. ತುಂಬ ರಶ್ ಇತ್ತು ಗೈಸ್. ಕೊನೆಗೂ ನಮಗೆ ದರ್ಶನ ಆಗಿದ್ದು ಸಿಕ್ಸ್ ಓ ಕ್ಲಾಕ್, ಆರು ಗಂಟೆಗೆ ಗೈಸ್. ಹನ್ನೊಂದುವರೆಯಲ್ಲಿ ನಿಂತಿದ್ದವ್ರಿಗೆ ಆರು ಗಂಟೆಯಲ್ಲಿ ದರ್ಶನ ಆಗಿದ್ದು ನೋಡ್ತಾ ಇರ್ಬೋದಲ್ಲ. ಆದರೂ ನಾವು ಹನ್ನೊಂದು ಗಂಟೆಯಲ್ಲಿ ಹನ್ನೊಂದುವರೆಯಲ್ಲಿ ನಿಂತಿರೋದ್ರಿಂದ ಇವೆಲ್ಲ ನೋಡಿದಾಗ ನಮಗೆ ಮ್ಯಾಟ್ರ್ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿತ್ತು. ಆ ದಿನದಂದು ನಾವು ಅಮ್ಮನವ್ರ ದರ್ಶನ ಮಾಡಿದ್ದೀವಿ ಅಂತ ತುಂಬ ಖುಷಿ ಆಯಿತು ಮನಸ್ಸಿಗೆ. ನೋಡ್ತಾ ಇರ್ಬೋದಲ್ಲ ಎಷ್ಟು ಯಾವ ಥರ ಅಲಂಕಾರ ಮಾಡಿದ್ರು ಅಂದರೆ ಗೈಸ್. ಅಲ್ಲಂತೂ ಮಾತಾಡ್ಕೊತಿದ್ರು, ಕಸ್ತಿದ್ದ ರಸದ ಥರ ಮಾಡೋರು ನೋಡಿ ಎಷ್ಟು ಚೆನ್ನಾಗಿ ಮಾಡೋರೆ ಅಂತ ಎಲ್ಲ. ಅಂದರೆ ಹಳ್ಳಿ ಸೈಡಲ್ಲೆಲ್ಲ ಸಿಗುತ್ತಲ್ಲ ಕ್ಯಾನ್ಸರ್ ಗಿಡ ಅಂತಾರೆ, ಆ ಗಿಡದಲ್ಲಿ ಡೆಕೋರ್ ಮಾಡಿದರು. ಸೊ ಅದಕ್ಕೆ ಮಾತಾಡ್ತಾಯಿದ್ರು. ಬರೀ ಹೂವಿನ ಅಲಂಕಾರನೇ ಗೈಸ್. ನೋಡಿ ಆ ದೇವರಂತೂ ಸಖತ್ತಾಗಿ ಕಾಣಿಸ್ತೈತೆ ಗೈಸ್, ಗಣಪತಿ. ಹಾಗೆ ಅಲ್ಲಿ ಪೊಲೀಸವ್ರು ಇದ್ದರು. ಸೊ ಅದರಿಂದ ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಮಾಡಿದ್ದೀವಿ, ಫುಲ್ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಮಾಡಿದ್ದೀವಿ ಕೈಲಾದಷ್ಟು, ಆದರೆ ಫುಲ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಒಳಗಡೆ ಎಲ್ಲ ಅಲೋ ಇಲ್ಲ, ಸೊ ಅದರಿಂದ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ನೋಡ್ತಿರ್ಬೋದಲ್ಲ ನೀವು, ಇನ್ನೂ ಇಲ್ಲೇ ಇದ್ದೀರಿ ಬಾಗ್ಲ ಹತ್ರ. ನಾವು ಆಷಾಢ ಶುಕ್ರವಾರಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದು. ಸೊ ಅವತ್ತು ದಿನ ಏನೋ ಹೋಗಾಗಾಯಿತು ಗೈಸ್. ಶುಕ್ರವಾರ ಹೋಗ್ಬೇಕಾಗಿರೋದು ಶನಿವಾರ ಹೋದ್ವಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಬಾಯ್ ಬಾಯ್.